Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಹೀಗೆ ಆರಂಭದಲ್ಲಿ ಮಲ್ಕೊಂಡೆ ಸೂರ್ಯ ಗೊತ್ತಾಗದೆ ತಪ್ಪು ಮಾಡಿಬಿಟ್ಟೆ, ನನಗೆ ನಾಲ್ಕು ನಾಲ್ಕು ಬೇಡ, ಒಂದೇ ಸಾಕು ಒಂದೇ ಸಾಕು ಅಂತಿರ್ಬೇಕಾದ್ರೆ ರಂಗನಾಥ್ ಏನಮ್ಮ ನೀನೇ ಎಬ್ಬಿಸು ಅಂದಾಗ ಮೀನಾ ರೀ ಎದ್ದೇಳ್ರಿ ಕಣ್ಬಿಡ್ರಿ ಅಂದಾಗ ಸೂರ್ಯ ಕಣ್ಬಿಡ್ತಾನೆ. ಆಗ ರಂಗನಾಥ್ ಯಾರು ಏನು ಕೊಟ್ರಪ್ಪ ನಿನಗೆ, ಏನು ಬೇಡ ಅಂತಿದ್ದೀಯಾ? ಆಗ ಸೂರ್ಯ ಅಪ್ಪ ಯಾವಾಗ ಆಸ್ಪತ್ರೆಗೆ ಬಂದ್ರಿ, ನನಗೆ ನಾಲ್ಕು ಕೊಟ್ರಪ್ಪ ಅಂದಾಗ ರಂಗನಾಥ್ ಏನು ಮಾತಾಡ್ತಿದೀಯ, ಏನು ಕೊಟ್ಟರು ಅಂದಾಗ ಮೀನಾ ರೀ ಏನು ರೀ ಆಗಿದೆ ನಿಮಗೆ ಅಂದಾಗ ಸೂರ್ಯ ಏ ನೀನು ಯಾವಾಗ ಡಿಸ್ಚಾರ್ಜ್ ಮಾಡಿದ್ರ ಮನೆಗೆ ಹೋಗ್ಬೋದಾ ಅಂದಾಗ ಮೀನಾ ರೀ ನಾವು ಮನೇಲೇ ಇದ್ದೀವಿ ಅಂದಾಗ ಸೂರ್ಯ ಎದ್ದು ನೋಡ್ತಾನೆ. ಆಗ ರಂಗನಾಥ್ ಏನಾಯಿತೋ ನಿನಗೆ ಅಂದಾಗ ಸೂರ್ಯ ಅಪ್ಪ ಅಪ್ಪ ಮೀನಿಗೆ ಡಿಲಿವರಿ ಆಯ್ತಪ್ಪ, ಒಂದೇ ಸಾರಿ ನಾಲ್ಕು ಮಕ್ಕಳು, ನನ್ನ ಮಕ್ಕಳಲ್ಲಿ ಮಕ್ಕಳಲ್ಲಿ ಅಂತಿರ್ತಾನೆ. ಆಗ ರಂಗನಾಥ್ ನಗ್ತಾ ಒಳ್ಳೆ ಕನಸೆ ಬಿದ್ದಿದೆ ಬಿಡಪ್ಪ ಅಂದಾಗ ಸೂರ್ಯ ಸೂರ್ಯ ನಿನಗೆ ಮಕ್ಕಳು ಎಷ್ಟು ಅಂದಾಗ ಮೂರು ಮೊತ್ತ ಆಗಿತ್ತಪ್ಪ, ಅಯ್ಯೋ ನಾನು ಎದ್ರುಕೋಬಿಟ್ಟೆ ಕಣಪ್ಪ. ಆಗ ರಂಗನಾಥ್ ಏ ಅವಿವೇಕಿ ಮೊದಲು ಅಲ್ಲುಚ್ಕೊಂಡು ಕಾಫಿ ಕುಡಿ, ಕೆಲ್ಸಕ್ಕೆ ಹೋಗೋಕ್ಕೆ ಲೇಟ್ ಆಯಿತು ಅಂದಾಗ ಸೂರ್ಯ ಅಯ್ಯೋ ಸಿಕ್ಕಾಬಟ್ಟೆ ಟೈಮ್ ಆಗೋಯ್ತು, ಜಾಸ್ತಿ ನಿದ್ದೆ ಮಾಡಿಬಿಟ್ಟೆ, ನಾಲ್ಕು ಮಕ್ಕಳು ಅಂದ್ಕೊಂಡು ಹೋಗಿ ಬರ್ತೀನಿ ಅಂತ ಹೋಗ್ತಾನೆ. ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ಮೀನಾ ನಿಂತ್ಕೊಂಡು ನಗ್ತಿರ್ತಾಳೆ. ಆಗ ಸೂರ್ಯ ಬಂದು ನಾಲ್ಕು ಮಕ್ಕಳು ಅವಳಿ ಜವಳಿ ಅಂತ ಎಲ್ಲ ಮಾತಾಡ್ತಿರ್ತಾನೆ. ಆಗ ಸೂರ್ಯನೇ ಮೀನಾ ನೋಡ್ತಿರ್ತಾಳೆ. ಆಗ ಸೂರ್ಯ ಇವಳು ಕೊಡೋ ರಿಯಾಕ್ಷನ್ ನೋಡ್ತಾ ಇದ್ರೆ ನಾಲ್ಕಲ್ಲ ಐದು ಆಗೋ ಹಾಗೆ ಕಾಣಿಸ್ತಾ ಇದೆ, ಹೋಗೋದೇ ಬೆಸ್ಟು ಅಂತ ಹೋಗ್ತಾ ಮೀನನ್ನು ನೋಡಿ ಮೀನಾ ಅದು ನಿನ್ನೆ ರಾತ್ರಿ ಗೊತ್ತಾಗದೆ ಏನೇನೋ ಆಗೋಯ್ತು, ಪ್ರಾಮಿಸ್ ಅಮ್ಮ ಇನ್ಮುಂದೆ ಆ ಥರ ಎಲ್ಲ ಮಾಡಲ್ಲ, ತಪ್ಪು ಆಗೋದಿಲ್ಲ ಓಕೆನಾ, ಏ ನಿಜವಾಗ್ಲೂ ಆತ ತಪ್ಪು ಆಗೋದಿಲ್ಲ ಅಂದಾಗ ಮೀನಾ ನಗ್ತಾ ಸೂರ್ಯನ ಬಟ್ಟೆ ಇಟ್ಟು ರೂಮಿಂದ ಆಚೆ ಬರ್ತಾಳೆ. ಅವಳನ್ನು ನೋಡಿ ಶಾಂತಿ ಏನಾಗಿದೆ ಇವಳಿಗೆ, ನಾನು ನೋಡ್ತಾನೆ ಇದ್ದೀನಿ, ಒಬ್ಳೆ ನಗ್ನಗ್ತಾ ಇರ್ತಾಳೆ, ಆಗಾಗ ನಾಚ್ಕೋತಾಳೆ, ಭೂಮಿ ಮೇಲೆ ಅಲ್ಲ ಆಕಾಶದ ಮೇಲೆ ನಡೀತಾ ಇದ್ದೀನಿ ಅನ್ನೋ ಹಾಗೆ ಆಡ್ತಿದ್ದಾಳಲ್ಲ. ಹೇಗೆ ಮನೆ ಕಡೆ ಹೋಗ್ತಿರ್ತಾಳೆ. ಆಗ ಶಾಂತಿ ಏ ಮೀನಾ ಅಂದಾಗ ಮೀನಾ ಏನತ್ತೆ ಅಂತಾಳೆ. ಆಗ ಶಾಂತಿ ಓಯ್ ಟೈಮ್ ಎಷ್ಟಾಯಿತು ಅಂದಾಗ ಮೀನಾ 9 ಗಂಟೆ ಆಗಿದೆ ಅತ್ತೆ ಅಂದಾಗ ಶಾಂತಿ ನನಗೆ ಕಾಣಿಸ್ತಾ ಇಲ್ಲ ಅಂತ ನಿನ್ನ ಕೇಳ್ತಾ ಇಲ್ಲ ಕಣೆ, ಇಷ್ಟೊತ್ತಾದರೂ ನನಗೊಂದು ಲೋಟ ಕಾಫಿ ಬಡ್ದಿಲ್ವಲ್ಲ ಅಂತ ಕೇಳ್ತಿರೋದು, ಜವಾಬ್ದಾರಿ ಇಲ್ವೇನೆ ನಿನಗೆ, ಬೇಗ ಉದಾಸೀನ ಆಗೋದ್ನ ನಿನಗೆ ಅಂದಾಗ ಮೀನಾ ನಗ್ತಿರ್ತಾಳೆ. ಆಗ ಶಾಂತಿ ಅಯ್ಯೋ ಅಯ್ಯೋ ರಂಗ ಅಂದಾಗ ಮೀನಾ ಅತ್ತೆ ಹಾಗೆಲ್ಲ ಮಾವನ ಹೆಸರಿಟ್ಟು ಕರಿಬಾರ್ದು ಅಂದಾಗ ಶಾಂತಿ ಏ ನಿಮ್ಮ ಮಾವನ ಯಾರೇ ಕರೆದಿದ್ದು, ನಾನು ರೀ ರಂಗನಾಥನ್ನ ಕರೆದಿದ್ದು ಅಲ್ಲ ಕಣೆ, ನಾನು ಇಷ್ಟು ಬೈತಾ ಇದ್ರು ನೀನು ನಗ್ತಾನೆ ಇದೆಯಲ್ಲ, ಏನೇ ಬಂದಿರೋದು ನಿನಗೆ, ಒಳ್ಳೆ ಶಾಪಿನ ಗೊಂಬೆ ಥರ ನಗ್ತಾನೆ ನಿಂತಿದೆಯಲ್ಲ, ಕಾಫಿ ಎಲ್ಲ ಅಂದಾಗ ಮೀನಾ ನಿಮಗೆ ಕಾಫಿ ಬೇಕಾ ಅತ್ತೆ ಅಂತಾಳೆ. ಆಗ ಶಾಂತಿ ಇಷ್ಟೊತ್ತು ನಾನು ಗಂಜಾನ ಕೇಳಿದ್ದು ಅಂತಾರೆ. ಆಗ ಮೀನಾ ನಿಮಿಷದಲ್ಲಿ ಮಾಡ್ಕೊ ಬರ್ತೀನಿ ಇರಿಯತ್ತೆ ಅಂತ ಹೋಗ್ತಾಳೆ. ಆಗ ಶಾಂತಿ ಇದೇನಿದು ತುಂಬ ವ್ಯತ್ಯಾಸವಾಗಿ ನಡ್ಕೋತಿದ್ದಾಳಲ್ಲ, ನಾನು ಅನ್ಕೊಂಡಿರೋ ಹಾಗೆ ಏನಾದರೂ ಆಗಿರ್ಬೋದಾ ಅಂತ ರೂಮ್ ಕಡೆ ನೋಡಿ ಸೂರ್ಯ ಯಾಕೆ ಇನ್ನೂ ರೂಮಿಂದ ಹೊರಗಡೆ ಬಂದಿಲ್ಲ ಅನ್ಕೊಂಡಾಗ ಏನಾದರೂ ಆಗ್ಬಿಟ್ಟಿದೀಯಾ, ಈ ಕಾಫಿ ಮಾಡ್ತಿರ್ತಾಳೆ. ಹಾಗೆ ಸೂರ್ಯನು ಅಲ್ಲಿಸ್ತಾ ರಾತ್ರಿ ನಡೆದಿರೋದು ಹಾಗೆ ಮಕ್ಕಳಾಗಿರೋದನ್ನೆಲ್ಲ ನೆನೆಸ್ಕೋತಾ ಇರ್ತಾರೆ. ಗಗನಗೆ ಸಾಗಿ ಹಾಗೆ ಸಾಂಗ್ ಬರುತ್ತೆ. ಮೀನಾ ಕಾಫಿ ಮಾಡ್ತಾ ಸಕ್ಕರೆನ ಜಾಸ್ತಿ ಆಗ್ತಿರ್ತಾಳೆ. ಇಲ್ಲಿ ಶಾಂತಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಅನ್ಕೊಂಡಿರೋದು ಏನಾದರೂ ನಿಜ ಆಗಿರ್ಬೋದಾ, ಹೇಗೆ ಪತ್ತೆ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ರಂಗನಾಥ್ ಮತ್ತು ಯಾಕೆ ಶಾಂತಿ ಹೀಗೆ ಅಶಾಂತಿ ಇದ್ದ ಒಬ್ಬೊಬ್ಬಳೇ ಓಡಾಡ್ತಿದೀಯಾ, ಬಡಬಡಿಸ್ತಾ ಇದೀಯಾ, ಆರೋಗ್ಯ ಸರಿ ಇದೆ ತಾನೇ, ಅಥವಾ ಎಣ್ಣೆ ಅಂಗಡಿಗೆ ಹೋಗಿ ಏನಾದರೂ ತಾಯ್ತ ಕಟ್ಟಿಸ್ಬೇಕಾ ಅಂದಾಗ ಶಾಂತಿ, ತಾಯ್ತ ಯಾಕ್ರಿ, ಅಭಿಷೇಕ ಕುಂಭಾಭಿಷೇಕ ಎಲ್ಲನೂ ಮಾಡಿಸ್ಬಿಡ್ರಿ ನೀವು, ನಾನೇನಾದರೂ ನಾನಿನ್ನ ಬಿಡಲಾರೆ ದೇವನ್ ಥರ ಕಾಣ್ತಿದ್ದೀನ, ದೊಡ್ಡ ಕನ್ಫ್ಯೂಸನಲ್ಲಿ ಇದ್ದೆ ಇವರು ಬೇರೆ ಅಂದಾಗ ರಂಗನಾಥ್ ಅದೇನು ಕನ್ಫ್ಯೂಷನ್ ಹೇಳು ಸಾಲ್ವ್ ಮಾಡೋಣ ಅಂದಾಗ ಶಾಂತಿ, ಇವತ್ತು ಇಷ್ಟೊತ್ತಾದರೂ ಒಂದು ಕಾಫಿ ಕೊಟ್ಟಿಲ್ಲ ರೀ ಅಂದಾಗ ರಂಗನಾಥ್ ನೀನೇ ಹೋಗಿ ಮಾಡ್ಕೋಬೋದು ತಾನೇ ಅಂದಾಗ ಶಾಂತಿ, ನಾನು ಮಾಡ್ಕೊಳ್ಳೋದ, ಇನ್ನೊಂದು ಎಕ್ಸ್ಟ್ರಾ ಪ್ರಾಪರ್ಟಿ ಅಂತ ಯಾಕೆ ಇರೋದು ಅಂದಾಗ ರಂಗನಾಥ್, ಈ ಮನೆ ಸೊಸೆ ಕಾಫಿ ಮಾಡೋಕೆ ಅಂತ ಇಲ್ಲ ಕಣೆ ಅಂತಿರ್ಬೇಕಾದ್ರೆ ಮೀನಾ ಕಾಫಿ ತಂದು ಕೊಡ್ತಾಳೆ. ಆಗ ಶಾಂತಿ ನೋಡಿದ್ರ ಹೇಗೆ ನಗಾಳೆ ಅಂತ ಅಂದಾಗ ರಂಗನಾಥ್, ಅವಳು ಸಂತೋಷವಾಗಿ ಇದ್ದಾಳೆ, ಅದಕ್ಕೆ ನಗ್ಮುಖದಿಂದ ಇರ್ತಾಳೆ, ಅದಕ್ಕೆಲ್ಲ ದೃಷ್ಟಿ ಹಾಕ್ಬೇಡ, ಕಾಫಿ ಬೇಕು ಬೇಕು ಅಂತ ಕಾಕ ಅಂತದೆಲ್ಲ ಕುಡಿ ಅಂತಾನೆ. ಆಗ ರವಿ ಬರ್ತಾನೆ. ಶಾಂತಿ ಕಾಫಿ ಕುಡ್ದು ಅಯ್ಯೋ ಅಯ್ಯೋ ಏನೇ ಇದು, ಕಾಫಿ ಕೇಳಿದ್ರೆ ಪಾನ್ಕ ಕೊಟ್ಟಿದೀಯಲ್ಲ, ಮೀನಾ ಕಪ್ಪಲ್ಲಿರೋ ನೋಡಿ ಅದು ಕಾಫಿನೇ ಅತ್ತೆ ಅಂತಾಳೆ. ಆಗ ಶಾಂತಿ ಒಂದು ಕಪ್ ಕಾಫಿಗೆ 2 ಇಡೀ ಸಕ್ಕರೆ ಹಾಕದ್ಬಿಟ್ಟು ಇಡೀ ಡಬ್ಬನೇ ಖಾಲಿ ಮಾಡಿಬಿಟ್ಟಿಯಾ ಅಂದಾಗ ರವಿ ಹೌದು ಅದಕ್ಕೆ ಅನ್ಬೇಕಾದ್ರೆ ರಂಗನಾಥ್ ಸಖತ್ತಾಗಿದೆ ಕಣೋ ರವಿ ಕುಡಿಯೋ ಅಂತಾರೆ. ಆಗ ಶಾಂತಿ ಕುಡಿದು ರವಿ ನೀನಾದರೂ ಕರೆಕ್ಟಾಗಿ ಹೇಳು, ಸಕ್ಕರೆ ಜಾಸ್ತಿ ಇದೆಯೋ ಕಡಿಮೆ ಇದೆಯೋ ಅಂದಾಗ ರವಿ ಇಲ್ಲಮ್ಮ ಸರಿಯಾಗೇ ಇದೆ ಅಂತಾರೆ. ಆಗ ಶಾಂತಿ ರಾಮನವಮಿ ಪಾನಕ ಕುಡ್ದಂಗೆ ಆಗ್ತಿದೆ ಗೊತ್ತಾ ಅಂದಾಗ ರಂಗನಾಥ್ ಕಾಫಿ ಅಮೃತ ಇದ್ದಾಗೆ ಇದೆ, ಮೀನಾ ದಿನ ಮಾಡೋದಕ್ಕಿಂತ ಇವತ್ತು ಇನ್ನೂ ತುಂಬ ಚೆನ್ನಾಗಿ ಮಾಡಿದೀಯಮ್ಮ ವಾವ್ ಅಂತಾರೆ. ಆಗ ಶಾಂತಿ ಆಗಿದ್ರೆ ನನಗೆ ಸಕ್ಕರೆ ಹಾಕಿ ಕೊಟ್ಟಿದ್ದಾಳ ಅಂದಾಗ ರಂಗನಾಥ್ ಆ ಕಾಫಿ ಕುಡಿದು ಸರಿಯಾಗಿ ಇದೆಯಲ್ಲೇ ಅಂತಾನೆ. ಆಗ ಶಾಂತಿ ಏನು ಸರಿಯಾಗಿದೆ ಅಂದಾಗ ರಂಗನಾಥ್ ಅಯ್ಯೋ ಅಯ್ಯೋ ಬಂದ್ಬಿಡ್ತಲ್ಲೇ ಅಂದಾಗ ಶಾಂತಿ ಏನ್ರಿ ಬಂದ್ಬಿಡ್ತು ಅಂದಾಗ ರಂಗನಾಥ್ ಶುಗರ್ ಅಂದಾಗ ಶಾಂತಿ ಅಯ್ಯಯ್ಯೋ ಇಲ್ಲಪ್ಪ ನನಗೇನು ಶುಗರ್ ಬಂದಿಲ್ಲ ಅಂತಿರ್ತಾಳೆ. ಆಗ ರಂಗನಾಥ್ ಶುಗರ್ ಇರೋರು ಏನು ತಿಂದ್ರು ಸಕ್ಕರೆ ಜಾಸ್ತಿ ಅನ್ನೋಗೆ ಭಾಸವಾಗುತ್ತೆ. ಅಲ್ಲಿಗೆ ಮನೋಜ್ ರೋಹಿಣಿ ಬರ್ತಾರೆ. ಅಮ್ಮ ಎಲ್ಲರೂ ಕಾಫಿ ಕುಡಿತೀರಾ ನಮಗೆ ಇಲ್ವಾ ಅಂದಾಗ ರೋಹಿಣಿ ಮೀನಂಗೆ ನಮಗೂ ಕಾಫಿ ತಂದು ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ಮೀನಾ ಕೂತಿರಿ ಈಗಲೇ ತಂದು ಕೊಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಶಾಂತಿ ನಿಂತ್ಕೋ, ನೀನು ಕಾಫಿ ಮಾಡಬೇಕಾಗಿಲ್ಲ ಮನೋಜ, ಮನುಷ್ಯರು ಕುಡಿಯೋ ಕಾಫಿ ಥರ ಇಲ್ಲ ಕಣೋ, ಫ್ಯಾಕ್ಟ್ರಿ ಇದು, ಇದನ್ನ ಇವರಿಬ್ರು ವಾವ್ ಅನ್ಕೊಂಡು ಕುಡಿತಾ ಇದ್ದಾರೆ, ಬೇಡ ಕಣೋ ಮನೋಜ ಕಾಫಿ ಬೇಡ ಅಂತ ರೋಹಿಣಿಗೆ ನೀನು ಜ್ಯೂಸ್ ಮಾಡ್ತೀಯಲ್ಲ ABC juice ಅದನ್ನ ಮಾಡ್ಕೊಂಡು ಕುಡಿಯಮ್ಮ, ನೀನು ಮಾತ್ರ ಮಾಡ್ಕೋ ನನಗೆ ಬೇಡ ಆಯ್ತಾ, ಇವತ್ತು ಇವಳಿಗೆ ಏನೋ ಆಗಿದೆ ಕಣೋ, ಎದ್ದಿದ್ದು ಲೇಟು ಸಾಲದಕ್ಕೆ ವಿಚಿತ್ರವಾಗಿ ಬೇರೆ ಆಡ್ತಿದ್ದಾಳೆ ಮನೋಜ, ಈ ಕಾಫಿ ಕುಡಿದ್ಬಿಟ್ಟು ಹೇಗಿದೆ ಅಂತ ಹೇಳು ಅಂದಾಗ ಮನೋಜ್ ಕುಡಿದು ತೂ ಅಮ್ಮ ಏನಮ್ಮ ಇದು ಸಕ್ಕರೆ ನೀರು ಕುಡಿತಿದ್ದ ಅಂದಾಗ ಶಾಂತಿ ಆ ಕರೆಕ್ಟ್ ಇದರಲ್ಲಿ ಬರೀ ಸಿಹಿ ಇದೆ, ಇವರಿಬ್ರು ನನ್ನ ಯಾಮಾರ್ತಿದ್ದಾರೆ ಅಂದಾಗ ಸೂರ್ಯ ಅಲ್ಲಿಗೆ ಬಂದು ಅಪ್ಪ ಅಂತಾನೆ. ಆಗ ರಂಗನಾಥ್ ಇವನಿಗೂ ಪಾನ್ಕದ ಕಾಫಿ ಕೊಡಮ್ಮ ಅಂದಾಗ ಶಾಂತಿ ಕೊಡು ಕೊಡು ನಿನ್ನ ಹೆಂಡ್ತಿ ನನ್ನ ಕೊಲ್ಲೋದಕ್ಕೆ ಅಂತ ಸ್ಪೆಷಲ್ ಕಾಫಿ ಮಾಡಿದ್ದಾಳೆ, ಅದನ್ನು ನೀನು ಸ್ವಲ್ಪ ಕುಡಿ ಅಂದಾಗ ಸೂರ್ಯ, ಅಯ್ಯೋ ನನಗೆ ಪಾನ್ಕನೂ ಬೇಡ ಕಾಫಿನೂ ಬೇಡ, ಅದಕ್ಕಿಂತ ದೊಡ್ಡ ಸಮಸ್ಯೆ ಇದೆ ಅಪ್ಪ, ಅಪ್ಪ ಅದು ನನಗೊಂದು ಡೌಟು ಅಪ್ಪ, ಮುನ್ಸಮ್ಮಪ್ಪಂಗೆ ಯಾವಾಗ ಹುಡ್ತೆ ಅಂದಾಗ ಎಲ್ಲರೂ ಆ ಅಂತ ನೋಡ್ತಿರ್ತಾರೆ. ಆಗ ರಂಗನಾಥ್ ಅದು ಇವಾಗ ಯಾಕೋ ಕೇಳ್ತಿದೀಯ ಅಂದಾಗ ಸೂರ್ಯ, ಅಪ್ಪ ಹೇಳಪ್ಪ, ತಾತ ಅಜ್ಜಿ ಇಬ್ಬರು ಮದುವೆ ಆದಮೇಲೆ ನೀನು ಯಾವಾಗ ಹುಡ್ತೆ ಅಂದಾಗ ರಂಗನಾಥ್ ನಾನು ಸ್ವಲ್ಪ ಲೇಟಾಗಿ ಹುಡ್ತೆ ಅಂತ ಹೇಳ್ತಾನೆ. ಆದರೂ ಯಾವಾಗ ಹುಡ್ತೆ ಅಂತ ಸರಿಯಾಗಿ ನೆನಪಿಲ್ಲ ಅಂದಾಗ ಸೂರ್ಯ, ನೆನಪಿಲ್ವಾ ಸೈತು ಅಪ್ಪ, ನಿನಗೆ ಮದುವೆ ಆದಮೇಲೆ ನಿನಗೆ ಮಗು ಯಾವಾಗ ಹುಟ್ಟುತ್ತು ಅಂದಾಗ ರಂಗನಾಥ್ ಎತ್ತಿದ್ದು ನಿಮ್ಮಮ್ಮ ಅಲ್ವಾ, ಅವಳನ್ನೇ ಕೇಳು ಅಂತಾನೆ. ಆಗ ಮೀನಾ ರೀ ಸುಮ್ಮನೆ ಇರ್ರಿ ಅಂದಾಗ ಸೂರ್ಯ, ಏ ಸುಮ್ಮನೆ ಇರೇ, ನಿನಗೇನು ಗೊತ್ತಾಗಲ್ಲ ಅಂತಾನೆ. ಆಗ ಅಪ್ಪ ಈ ಮನೋಜ ನೀವು ಮದುವೆ ಆಗಿ ಎಷ್ಟು ತಿಂಗಳಿಗೆ ಹುಟ್ಟಿದ್ದು ಅಪ್ಪ ಅಂದಾಗ ರಂಗನಾಥ್ ಇವಾಗ ಯಾಕೋ ಅದೆಲ್ಲ ಕೇಳ್ತಿದೀಯಾ ಅಂದಾಗ ಸೂರ್ಯ, ಅಪ್ಪ ಟೆನ್ಷನಾಗೆ ತಲೆಯೆಲ್ಲ ಸಿಡ್ದೋಗ್ತಿದೆ ಅಪ್ಪ, ಪ್ಲೀಸ್ ಹೇಳಪ್ಪ. ನಗ್ತಿರ್ತಾರೆ. ಆಗ ರಂಗನಾಥ್ ನಾವು ಮದುವೆ ಆಗಿ 11 ತಿಂಗಳಿಗೆ ಮನೋಜ ಹುಟ್ಟಿದ್ದು ಕಣೋ ಅಂದಾಗ ಸೂರ್ಯ, 11 ತಿಂಗಳಿಗೆ ಹುಟ್ಬಿಟ್ನಾ, ಅಯ್ಯೋ ಏ ಹೊಟ್ಟೆಲ್ ಇದ್ದಾಗಲೇ ದುಡ್ಡಿಗೆ ಸ್ಕೆಚ್ ಹಾಕೊಂಡು ಬೇಗ ಬೇಗ ಹುಟ್ಬಿಟ್ಟೇನೋ ಆಳದವನೇ ಅಂದಾಗ ಶಾಂತಿ, ರೀ ಏನ್ರೀ ಇವನು ಎದ್ದಾಗಿಂದ ಎಲ್ಲರನ್ನೂ ಯಾವಾಗ ಹುಡ್ತೆ ಅಂತ ಕೇಳ್ತಿದ್ದಾನಲ್ಲ, ಇವನಿಗೆ ನಾಚಿಕೆನೇ ಆಗಲ್ವಾ ಎಲ್ಲರ ಮುಂದೆನೂ ಕೇಳೋಕೆ ಅಂದಾಗ ಸೂರ್ಯ, ನಾಚಿಕೆ ಎಲ್ಲ ಬಾಗ್ಲಿಂದ ಆಚೆ ಮನೋಜನ್ ಡಿಗ್ರಿ ಬುಡ ಕೆಳಗಡೆ ಇಟ್ಟು ಬಂದ್ಬಿಟ್ಟಿದ್ದೀನಿ, ತಾವು ಸ್ವಲ್ಪ ಸುಮ್ಮನೆ ಇರಿ ಅಪ್ಪ, ನೀನು ಹೇಳಪ್ಪ, ಆದಮೇಲೆ ಮಗು ಹುಟ್ಟೋಕ್ಕೆ 11 ತಿಂಗಳು ಬೇಕಾ ಅಷ್ಟೇ ಬೇಕಾ, ಸ್ವಲ್ಪ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ಏನು ಹೇಳಪ್ಪ ಅಂದಾಗ ರವಿ ಸೂರ್ಯ ಯಾಕೋ ಇದೆಲ್ಲ ಕೇಳ್ತಿದೀಯ ಅಂದಾಗ ಸೂರ್ಯಲೇ ಅದೆಲ್ಲ ಹೇಳಿದ್ರೆ ನಿನಗೆ ಅರ್ಥ ಆಗಲ್ಲ ತಮ್ಮ, ಇವಾಗ ಮದುವೆ ಆದಮೇಲೆ ಮಗುವಿಗೆ ಹುಟ್ಟುತ್ತೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂತಿರ್ಬೇಕಾದ್ರೆ ಮೀನಾ ಟೈಮ್ ನೋಡಿ ಡ್ಯೂಟಿಗೆ ಹೋಗೋಕ್ಕೆ ಟೈಮ್ ಆಗ್ತಿದೆ, ಮೊದಲು ಸ್ನಾನ ಮಾಡ್ಕೊ ಬನ್ನಿ ಅಂದಾಗ ಸೂರ್ಯ ಹ್ಞೂ ಹೋಗ್ಬೇಕು, ಕಸ್ಟಮರು ವೆಯ್ಟ್ ಮಾಡ್ತಿರ್ತಾರೆ ಅಪ್ಪ ಮಕ್ಕಳು ಹುಟ್ಟೋದಕ್ಕೆ ಅಂದಾಗ ರಂಗನಾಥ್ ಸ್ನಾನ ಮಾಡ್ಕೊ ಬರೋಗೋ ಅಂದಾಗ ಸೂರ್ಯ ಸ್ನಾನ ಮಾಡಬೇಕಾದ್ರೆ ಗೊತ್ತಾಗುತ್ತಾ ಅಂದಾಗ ರಂಗನಾಥ್ ಸ್ನಾನ ಮಾಡ್ಕೊ ಬರೋಗೋ ಅಂದಾಗ ಸೂರ್ಯ ಡಿಕ್ಕಿ ಹೊಡೆದ್ಬಿಡ್ತಾನೆ. ಆಗ ಸಾರಿ ಸಾರಿ ಅಂತಿರ್ಬೇಕಾದ್ರೆ ಮೀನಾ ಪರವಾಗಿಲ್ಲ ರೀ ಅಂದಾಗ ಸೂರ್ಯ ಸಾರಿ ಕಣಮ್ಮ ಗೊತ್ತಾಗದೆ ಡಿಕ್ಕಿ ಹೊಡೆದ್ಬಿಟ್ಟೆ ಅಂದಾಗ ರಂಗನಾಥ್ ಹೋಗೋ ಸ್ನಾನ ಮಾಡ್ಕೊಬಾ ರೆಡಿ ಆಗ್ತೀನಿ, ಇವನ್ ಕಟ್ಕೊಂಡು ಹೋದ್ರೆ ನಡೆಯೋ ರವಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸೂರ್ಯ ಮನೋಜ್ಗೆ 11 ತಿಂಗಳಿಗೆ ಹುಟ್ಬಿಟ್ಟೆ ನೀನು, ಇಷ್ಟು ಬೇಗ ಬಂದಿರೋದಕ್ಕೆ ನನಗೆ ಇಷ್ಟು ಸಮಸ್ಯೆ ಆಗ್ತಿರೋದು, ಹೋಗು ಅಂತ ತೆಳ್ಳಿ ಹೋಗ್ತಾನೆ. ಸ್ನಾನ ಮುಗಿಸಿ ಬರ್ತಾನೆ. ಬಟ್ಟೆ ತಗೋತಿರ್ಬೇಕಾದ್ರೆ ಮೀನಾ ಬಂದು ಏನ್ರಿ ಮಾಡ್ತಿದ್ದೀರಾ ಅಂದಾಗ ಕಾಣಿಸ್ತಿಲ್ವಾ ಬಟ್ಟೆ ತಗೋತಿರೋದು ಅಂದಾಗ ನಾನು ಇಲ್ಲೇ ಇಟ್ಟಿದ್ದೀನಿ ಅಲ್ಲ ಅಂದಾಗ ಸೂರ್ಯ ಇಷ್ಟು ದಿನ ನಾನೇ ಬಟ್ಟೆ ತಗೊಂಡು ಹಾಕೋತಿದ್ದಿದ್ದು, ಸ್ಪೆಷಲ್ ಆಗಿ ತಾವು ರೆಡಿ ಮಾಡಿರೋದು ಅಂದಾಗ ಮೀನಾ ಈ ಕಲರ್ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಳ್ಳಿ ಅಂದಾಗ ಸೂರ್ಯ ಈ ಸೂರ್ಯ ಕಷ್ಟ ಇಷ್ಟ ಎಲ್ಲ ಕೇರ್ ಮಾಡಲ್ಲ ಅಂದಾಗ ಮೀನಾ ರೀ ಈ ಕಲರ್ ನಿಮಗೆ ತುಂಬ ಚೆನ್ನಾಗಿರುತ್ತೆ ತಗೊಳ್ಳಿ ಅಂದಾಗ ಸೂರ್ಯ ಈಸ್ಕೊಂಡು ಆ ಕಡೆ ತಿರುಗು ಅಂತ ಹೇಳಿ ಸೂರ್ಯ ಬಟ್ಟೆನ ಹಾಕೋತಾನೆ.